ನೆಕ್ಸ್ಟು ನಮ್ಮ ಕರ್ನಾಟಕ ಚಕ್ರವರ್ತಿ Shivanna.
Oh, Shivanna is a sweetheart. ಅವರನ್ನು ತುಂಬ ಸಲ ಮೀಟ್ ಮಾಡಿದ್ದೀನಿ, ಅವ್ರ ಮನೆಗೆ ಒಂದು 2 ಸಲ ಹೋಗಿದ್ದೀನಿ. ಪ್ರತಿ ಸಲ ಹೋದಾಗಲೂ ಅವ್ರ ಮನೇಲಿ ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡಿಸಿ ವೆರಿ ಸ್ವೀಟ್ಲಿ ಅವ್ರು ಕಳಿಸ್ಕೊಡ್ತಾರೆ. ತುಂಬ ಒಳ್ಳೆ ಮಗುವಿನ ಮನಸ್ಸು ಇದ್ದ ಹಾಗೆ ಅವ್ರದ್ದು. ಅಷ್ಟು ವಯಸ್ಸಾಗಿರೋ ಮಗು ಥರನೇ ಇರ್ತಾರೆ.
ಎನರ್ಜಿ ಇಷ್ಟ ಆಯ್ತು ಅವ್ರದ್ದು.
Crazy energy sir. ನಾನು ಎಷ್ಟೋ ಸಲ ಲೈವ್ ಇವೆಂಟ್ಗಳಲ್ಲಿ ಒಂದೇ ಸ್ಟೇಜ್ ಶೇರ್ ಮಾಡಿದ್ದೀವಿ, ಅವರು ಡ್ಯಾನ್ಸ್ ಮಾಡೋದೆಲ್ಲ ನೋಡಿದ್ದೀನಿ. ಡ್ಯಾನ್ಸ್ ಮಾಡಿದ್ರೆ ನಿಲ್ಲಿಸಲ್ಲ ಅವ್ರನ್ನ, ಡ್ಯಾನ್ಸ್ ಮಾಡಿದ್ರೆ 100% ನಾವು ಡ್ಯಾನ್ಸ್ ಮಾಡ್ಬೇಕು ಅನಿಸುತ್ತೆ, ಅಂಥ ಒಬ್ಬ ಕಲಾವಿದ. So very very different personality. ಅಂದರೆ ದೊಡ್ಡ ಮನೆಯಿಂದ ಬಂದು ಒಬ್ಬ ಎದ್ದು ಕಾಣಿಸುವಂತಹ ಒಂದು ಡಿಫ್ರೆಂಟ್ ಯುನೀಕ್ ಪರ್ಸ್ನಾಲಿಟಿ ಶಿವಣ್ಣ ಅವರು. ಸೊ ವೆರಿ ನೈಸ್ ವ್ಯಕ್ತಿ. ಅಂದರೆ ಅವರು ಸಿನಿಮಾಗಳಲ್ಲಿ ಮಾತ್ರ ಅಲ್ಲದೆ ರಿಯಲ್ ಲೈಫಲ್ಲೂ ತುಂಬ ಎಂಟರ್ಟೈನ್ಮೆಂಟ್ ಕೊಡುವಂತಹ ವ್ಯಕ್ತಿ. ತುಂಬ ಕಾಲೆಳಿತಾರೆ, ಸಖತ್ ನಗಿಸ್ತಾರೆ ಶಿವಣ್ಣ, ಇದು ಮಾಡ್ತಾರೆ.
ಹೌದು, ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ.
ಆ್ಯಂಡ್ ಅಷ್ಟೇ ಜೆನ್ಯೂನಾಗಿ ಮಾತಾಡ್ತಾರೆ. ಸುಳ್ಳು ಡವ್ವು ಏನೂ ಇಲ್ಲ, ಇದ್ದಿದ್ದಂಗೆ ಹೇಳ್ತಾರೆ ಅವರು. ಬಟ್ ಜೆನ್ಯೂನಾಗಿ ಮಾತಾಡ್ತಾರೆ ಅವರು, ಮಗು ಥರ ಅವರು.